ಮಂದಿನ ತಂದದಿ ಅಂತ ಕೇಳತ್ಯಾರ.
ಹಾ, ಬರುವತ್ನ್ಯಾಗ.
ಹಾ, ಬರಬೇಕಾದ್ರೆ ಎಷ್ಟು ಮಂದಿನ ತಂದಿ ನಿನ್ನ ಅಟ್ಟು ಎಲ್ಲ ಲೆಕ್ಕ ಹೇಳುವ ಅಂತ ಹೇಳತ್ಯಾರ.
ಹೌದು. ಹಾ ಹಾ ಹೇಳ್ತಲ್ಲ ಬಸ್ಸು.
ಎಷ್ಟು ಎಷ್ಟು ಜೀವರಾಶಿ ತಿರುಗಿ ಬರ್ಬೇಕಾದ್ರ ನಿನ್ನ ಲೆಕ್ಕ ಹೇಳು ಅನ್ಕೋತ ಬರ್ಲಾತ್ಯಾರು.
ಹೌದು ಹೌದಲ್ಲ ಯವ್ವ.
ಅದಕ್ಕೆ ಲೆಕ್ಕ ಹೇಳ್ಬೇಕಾಗ್ಯದ ರೀ.
ಹಾ ಅಯ್ಯ ಹೇಳಕ್ ಕೊಡುದು ಅವಂಗ.
ಎಷ್ಟು ಮಂದಿ ಅಕ್ಕ ತಂಗಿಯಾರದಾರ, ಒಳಗಿನವ್ರು ಎಟ್ಟದಾರ, ಹೊರಗಿನವ್ರು ಎಟ್ಟದಾರ, ನಡಬಾರಕ್ ಹೋಗಿ ಬರೋವ್ರು ಎಷ್ಟು ಮಂದಿ ಅದಾರ.
ಅಯ್ಯ ಎಷ್ಟು ಮಂದ್ರಿ. ಹೌದು ಹೌದಲ್ಲ, ನಡಿಲೇವ.
ನಡೀಲಿ. ಮುಂಜಾನೆದ್ದ ಗಂಡ ಹಾಡವ್ರ ಏನೇನ ಕೇಳ್ತ
ಕೇಳದಾರೋ. ಹೌದುವ.
ಏ ಪ್ರಶ್ನೆ ಮಾಡಿ ಹೋಗ್ಯಾರಪ್ಪ ಅಧ್ಯಾತ್ಮದ ಒಳಗ. ಎಷ್ಟ ಮಂದಿ ಅಕ್ಕ ತಂಗ್ಯಾರ ಬಂದಾರಂದಿ ಜಗದಾಗ. ತಮ್ಮ ಬಂದವರ ಲೆಕ್ಕ ತಗದೆ ಕೊಡವೆ ಕೈಯಾಗ. ಏ ಎಷ್ಟ ಮಂದಿ ಬಂದಾರಂತ ಬಂಡ ಮಾಡಿ ಕೇಳತಿ.
ಹೌದವ.
ಮುನ್ನೂರದ ಅರವತ್ತೈದ ಮಂದಿ ಅಕ್ಕ ತಂಗ್ಯಾರ ಜಗದಾಗ. ಇವ್ರ ಮೊಟ್ಟ ಮೊದಲಿಗೆ ಬಂದಾರಪ್ಪ ಕೇಳೋ ಎದ್ರಂಗ. ಮುನ್ನೂರ ಅರವತ್ತೈದ ದಿವಸ ಇರ್ತಾವ ವರ್ಷದೊಳಗ.
ಹೌದವ.
ಅವರು ಅಟ್ಟು ಎಲ್ಲ ಅಕ್ಕ ತಂಗ್ಯಾರ ಆಗ್ತಾರೋ ನಿನಗ. ಏನ ಒಳಗಿನವ್ರ ಎಷ್ಟ ಮಂದಿ ಅಂದಿ ಎದರಾಗ. ನಿಮ್ಮ ಅಪ್ಪನ ಆಡಿಸ್ಬೇಕಾದ್ರ ಆರ ಮಂದಿ ಇದ್ರಾಗ. ಏ ಜೀವಾತ್ಮ ಅನ್ನುವಂತ ಅಪ್ಪನ ಕೂತ ಆಡಿಸ್ಬೇಕಾದ್ರ
ಏನಾಯ್ತು ತಂಗಿ?
ಏ ಆರು ಮಂದಿ ಒಳಗಿನವ್ರ ಅದಾರು ಇದ್ರ. ಆರು ಮಂದಿ ಹೆಸರ ತಗದ ಕೊಡುವೆ ಕೇಳೋ.
ನಿನ್ನ
ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರಂತ ಹೇ
ಬರ್ಕೋ ಕೈಯಾಗ.
ಇವರು ಆರು ಮಂದಿ ಒಳಗಿನ ಅಕ್ಕ ತಂಗ್ಯಾರ ಅದಾರ. ಎನ್ನ ಎಂಟ ಮಂದಿ ಅದಾರ ತಮ್ಮ ತಿಳಿಸುವೆ ನಿನಗ. ಅವ್ರಿಗೆ ಅಷ್ಟಮದ ಅಂತ ಕರಿಯತಾರೋ ಒಳಗ.
ಏ ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳತಿ.
ಏನಂತ ಹೇಳ್ತಾನವ?
ಏನ್ ಹೇಳತ್ತಾರಪ್ಪ?
ಏನಂತ ಹೇಳ್ತಾನ ಬಸವರಾಜ?
ಅಕ್ಕ ತಂಗ್ಯಾರ ಎಷ್ಟು ಮಂದಿ, ಯಾರ್ಯಾರ ಬಂದಿರಿ, ಯಾವ ಟೈಮ್ದಾಗ ಬಂದರಿ, ಎಷ್ಟು ಜಗ ಸುತ್ತ ಹಾಕೇರಿ?
ಹೌದು ಹೌದವ, ಕೇಳ್ತಾನಲ್ಲ.
ಜಗ ಸುತ್ತ ಹಾಕೇರಿ ಎಷ್ಟೊತ್ತು ಹಂಗೇನಿಲ್ರಿ ಬಸವಣ್ಣ.
ಏ ಹಂಗಿಲ್ಲ ಹೋತಮ್ಮ
ಜಗ ಸುತ್ತ ಹಾಕಿ ಬರೋವ್ರು ನಾವಲ್ಲ, ಜಗ ಸುತ್ತ ಹಾಕಿ ಬರಾವ್ ನೀನು, ನಿನ್ನ ಜೀವಾತ್ಮ.
ನೀ. ಹೌದು ಹೌದವ, ಹೌದು.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆ ತಿರುಗಿ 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 ತಿರುಗಿ
ಹಿಂಗ ಹಾ
ಒಂದು ಮಾತು ಹೇಳಿದ್ರು ಅವ್ರು.
ಏನಂತ ಹೇಳ್ತಾನ ಬಸವರಾಜ?
ಹೆಣ್ಣಂದ್ರ ಒಂದು ಪಣತಿದ್ದಂಗತ್ರಿ, ಗಂಡ ಬಿಟ್ಟದ ಹೆಣ್ತಿ ಒಂದ ಪಣತಿದ್ದಂಗ ಹಂಡ ನಾಯಿ ನೆಕ್ಕಿದರೇನೋ, ಗಂಡ ಬಿಟ್ಟದ ಪಣತಿ ಅಂತ ಹೇಳ್ದಿ.
ಹಾ ಹಾ ಬಣತ. ಹೌದು ಹೌದಲ್ಲ. ಹಾ ಹೇಳನ್ರಲ್ಲ.
ನಿನಗೊಂದು ಉದಾಹರಣೆ ಕೊಡ್ತಾನ ಸುಮ್ಮಿ ಆಧ್ಯಾತ್ಮಿಕದೊಳಗ.
ಹಾ ಹೇಳವ.
ಗಂಡ ಬಿಟ್ಟ ಪಣತಿ ಅಂತ ಹೇಳ್ತಿ, ಈ ಶರೀರ ಐತಿ ಈಗ, ಇದ್ರೊಳಗ ಒಬ್ಬ ಜೀವಾತ್ಮ ಕೂತಾನ, ಅದು ನಾವು ನೆಕ್ಕಿ ಬಿಟ್ಟಾನೀಗ ಪಣತಿ.
ಏ ಹೇಳ್ತಾನಲ್ಲ, ಐತಿಲ್ಲ. ಏ ಅದಲ್ಲ. ಹೌದ.
ಮತ್ತೊಂದು ಪಣತಿರ ಏನು ಸುದ್ದಿ ಇರ್ತತೇನ, ಆ ಪಣತಿಗನು ಮತ್ತೆ ನೀವು ಹೋಗಿ ಹಾಯತಿಯಲ್ಲ, ಅದನ್ನ ಯಾರು ನೆಕ್ಕಿರಂಗಿಲ್ಲನ?
ಏ ಹಣಿಕೆ ಹಾಕವನ ಇವು. ಹಾ ನೆಕ್ಕೆಲ್ಲ.
ಸಿಟಿ ಹೊಡಿತೈತಿ ನೋಡೋದು ಮೈಕ್.
ಏ ಖರೆ ಐತೈತಿ.
ಹೌದು, ಹುಲಿಗಳು ಯಾತೈತಿ ಅದು.
ಹಾ ಬಂದ್ರು ಲಕಡಿ ಪೈಲ್ವಾನ್ ಮಿಂಟ್ರಿ ಹ್ಯಾಂಡ್ ಬಂದಂಗ ಬಂದ್ರು.
ಇರ್ಲಿ ಇರ್ಲಿ ಇರ್ಲಿ. ಯಾಕಂದ್ರೆ ಏನೋ ಅವರಲ್ಲಿ ಅನಿವಾರ್ಯವಾಗಿ ಯಾವ ನಮ್ಮ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಜೆಂಡಾ ಹೆಚ್ಚಿ ಮೆರೆಯುವಂಥ ನಮ್ಮ ನಾಗೇಶಿ ಮೇಳದವರು ಯಾವ ಗುಲ್ಬರ್ಗಾ ಗ್ರಾಮದ ಶಕುಂತಲಾಬಾಯಿ ರಾಠೋಡ ಇವರಾದ್ರೆ ಏನಾಗ್ಯಾರಪ್ಪ ಅಂದ್ರೆ ನಿನ್ನೆ ಕೈಲಾಸವಾಸಿಯಾಗ್ಯಾರ.
ಹಾ ಹೌದು. ಹಾ ಹೌದು ಹೌದು ಹೌದಲ್ಲ.
ಅವರ ತಮ್ಮ ಆದಂಥವ ಪಾಪಣ್ಣ ಕಕ್ಕ ಅವರ ನಮ್ಮ ಸರಿಜೋಡಿ ಕಲಾವಿದರ ಮದರಿ ಬಸವಣ್ಣನ ಮೇಳದೊಳಗೆ ಪಿಟೇಲ ಬಾರಿಸುವಂಥ ವಾದ್ಯಕರಾಗಿದ್ರು.
ಹಾ ಹೌದು ಹೌದು.
ಅವರಾದ್ರೂ ಏನು ಮಾಡ್ಬೇಕಾಗಿತ್ತಪ್ಪ ಈಗ?
ಏನ್ ಮಾಡ್ಬೇಕಾಗಿತ್ತವ?
ಮತ್ತೊಮ್ಮೆ ಮಗದೊಮ್ಮೆ ಟೈಮ್ ಸಿಗ್ತದ ಹಾಡಿಕೆ ಮಾಡ್ಲಕ್ಕಾದ್ರ ಜನ್ಮ ಅಂದ್ರ ಸಂಗಾಟ ಬೆನ್ನಿಗೆ ಬಿದ್ದದ ಅಕ್ಕ ಸಿಗೋದಿಲ್ಲ ಬಾ ಅಂತ ಹೇಳಿ ತಿಳ್ಕೊಂಡು ಇವತ್ತ ಮಣ್ಣಿಗೆ ಹೋಗಬೇಕಂತ ಹೇಳಿ ಇವತ್ತು ಹೊತ್ತು ಹೊಂಡ್ಲಕ್ಕ ಮಣ್ಣಿಗೆ ಹೋಗ್ಯಾರ ಅವರು.
ಏ ಹೋಗ್ಯಲ್ಲ ಇವ.
ಅವ್ರು ಹೋಗ್ಯಾರ ಅನ್ಲಿ ನಮ್ಮ ರಾಂಪುರ ಯಮನಪ್ಪ ಕಾಕ ಅವರು ಮತ್ತು ಯಾರೋ ಒಬ್ಬರ ಕಾಕಾರ ಬಂದಾರ, ಅವ್ರದಂತೂ ನಮಗೆ ಪರಿಚಯ ಇಲ್ಲ.
ಹೌದು ಇರಪ್ಪ
ಅವ್ರು ಬಂದ ಕೇಸಿಂದ ಈರಪ್ಪ ಕಾಕ ಅವರು ಅಂತೇಳಿ ಅವರು ಬಂದ ನಮ್ಮ ಸರಿಜೋಡಿ ಕಲಾವಿದರಿಗೆ ಸಾಥ್ ಕೊಡ್ಬೇಕಾಗ್ಯದಪ್ಪ.
ಮಿಂಟ್ರಿ ಹ್ಯಾಂಡ.
ಸಾವ ಕೇಡ ಯಾರ ಕೈ ಒಳಗಿಂದ ಅಲ್ಲ, ಜನನ ಯಾವಾಗ ಆಗ್ತದೋ ಮರಣ ಯಾವಾಗ ಆಗ್ತದೋ ಎಲ್ಲ ಖಾಲಿ ಐತೆ.
ಹೌದು ಹೌದು.
ಅದಕ್ಕೆ ಈ ಸಾವ ಕೇಡಿನ ನಡುವು ಬಂದ ಕೇಸಿಂದ ಒಯ್ಬೇಕಾಗೈತಿ.
ಹಾ
ಏನು ಒಂದು ಚಲೋ ಒಂದು ಕೆಟ್ಟ, ಎರಡು ತುಳು ಒಂದು ಬೆನ್ನು ಹಚ್ಕೊಂಡು ಹೋಗಬೇಕಾಗ್ಯದ.
ಏನ್ರಿ? ಹೌದು ಹೌದು. ಖರೆ ಐತವ
ನಾ ಏನು ಗಳಿಸೇನಿ, ಏನು ಉಣ್ಣಾತೀನಿ, ಮೈ ಮ್ಯಾಗ ಹತ್ತು ತೊಲಿ ಬಂಗಾರ ಹಾಕೊಂಡ ಊರೆಲ್ಲ ಪೇರಿ ಹಾಕಿನಿ ಅಂದ್ರೆ ಅದಲ್ಲ.
ಅಲ್ಲ,
ಮೈ ಮ್ಯಾಗ ಕಮ್ಮನ ಅರಿಬಿ ಹಾಕೊಂಡು ಊರೆಲ್ಲ ತಿರುಗುತ್ತಾನಂದ್ರೆ ಸಾವ್ಕಾರಿಕೆ ಅಲ್ಲ.
ಅದನ್ನೂ ಅಲ್ಲ.
ಹತ್ತು ಬಳ್ಳಾಗ ಹತ್ತು ಉಂಗುರ ಹಾಕೊಂಡು ತಿರುಗುತ್ತಾನಂದ್ರೆ ಸಾವ್ಕಾರಿಕೆ ಅಲ್ಲ.
ಹೌದಲ್ಲ.
ಹಾ, ಒಂದು ಹತ್ತು ಎಕರೆ ಹೊಲ ಐತಿ, ದಿವಸ ನನ್ನ ಮನ್ಯಾಗ ಒಂದು ಹತ್ತು ಲಾಖ ಪಗಾರ ಬೀಳ್ತೈತಿ ಅಂದ್ರೆ ಸಾವ್ಕಾರ ಅಲ್ಲ.
ಹೌದು. ಹಾ ಅವರು ಅಲ್ಲ.
ಯಾರಿಗೆ ಅನ್ಬೇಕಾಗೈತಿ ಸಾವ್ಕಾರ?
ಎಂತವ್ರಿಗೆ ಅನ್ಬೇಕ ತಂಗಿ?
ಸಾವ್ಕಾರ ಅನ್ಬೇಕಾಗೈತಿ ಯಾರಿಗಪ್ಪ ಅಂದ್ರ, ಹಸದ ಕೂತಿರುವಂತ ಮನುಷ್ಯಾಗ ಒಂದತ್ತು ಅನ್ನ ಯಾರು ನೀಡ್ತಾರಲ್ಲ, ಜಗದಾಗ ಅವನಟ ದೊಡ್ಡ ಸಾವ್ಕಾರ ಯಾವಿಲ್ಲ, ಅವನೇ ಸಾವ್ಕಾರ ಅಂತ ಹೇಳ್ತಾನ ಕವಿ.
ಯಾರಿಗೆವ? ಹೌದು. ಹೌದು ಹೌದವ್ವ.
ಅದಕ್ಕ ಏನಾಗ್ಬೇಕಾಗಿದೆಪ್ಪ, ಏನೋ ಅನಿವಾರ್ಯ ಆದ್ರೂ ಅವ್ರಿಗಾದ್ರೂ ಸಹಿತ ನಾವು ಏನ್ ಮಾಡ್ಬೇಕಾಗೈತಿ, ನಮ್ಮ ಕಲಾವಿದ್ರೊಳಗ ಒಬ್ಬರು ತೀರ್ಕೊಂಡಾರಪ್ಪ ಅಂತಂದ್ರೆ ಏನೋ ಮುಂದಿನ ಜನ್ಮದೊಳಗಾಗಿದ್ರು ಸಹಿತ ಮತ್ತ ಆ ಕಲಾವಿದರ ಮತ್ತ ಅವ್ರ ಮನೆ ಒಳಗಾಗ್ಲಿ, ಅವರ ಕುಟುಂಬದೊಳಗಾಗ್ಲಿ, ಅವರ ಮಕ್ಕಳ ಹೊಟ್ಟಿಲೆ ಆಗಲಿ, ಮಗನ ಹೊಟ್ಟಿಲೆ ಆಗಲಿ ಹುಟ್ಟಿ ಬರ್ಲಿ ಅಂತ ಹೇಳಿ ಆ ದೇವರಲ್ಲಿ ಇವತ್ತ ಕೈ ಮುಗದ ಕೇಳ್ಕೊಂಡು ಕಿಶಿಂದ ನಮ್ಮ ಸ್ತೋತ್ರ ಮಾಡ್ಬೇಕಾಗ್ಯದರಿಪ್ಪ.
ಹಾ ಏನ್ ಮಾಡ್ಬೇಕಾಗೈತಿ? ಹಾ ಹೌದು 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 ಹೌದ್ರಿ.
ಅದಕ್ಕೆ ಗಂಡ ಹಾಡವ್ರು ಏನು ಹೇಳತ್ಯಾರಿ, ಎದ್ದ ತಕ್ಷಣ ಸ್ತೋತ್ರ ಮಾಡ್ಲತ್ಯಾರು.
ಏನ್ ಹೇಳ್ತಾನ ಬಸವರಾಜ? ಹಾ ಮಾಡತ್ತಾರಲ್ಲ.
ಅದಕ್ಕೆ ನಾವು ಒಂದು ಸಣ್ಣದ ಸ್ತೋತ್ರ ಮಾಡಿ ಕೊಡ್ಬೇಕಾಗೈತಿ ಅವ್ರಿಗೆ.
ಏ ಕೊಡ್ಲ ಹೋಗ್ಲಿ.
ಸುಮ್ಮ ಅವ್ರು ಕೇಳಿದ್ರೆ ಎಷ್ಟು ಮಂದಿ ಬಂದಿರಿ, ಯಾಕೆ ಬಂದಿರಿ, ಹೆಂಗ ಬಂದಿರಿ ತಂದ ತಕ್ಷಣ ಸುಮ್ಮ ನಿನಗೊಂದು ಒಂದು ಎರಡು ನುಡಿ ಮಾತಿನೊಳಗೆ ಹೇಳ್ಬೇಕಾಗೈತಿ ಹೇಳಿನಿ.
ಹೌದು ಹೌದಲ್ಲ. ಹೌದು
ಆಧ್ಯಾತ್ಮಿಕ ನೀನು ತೆಗೆದಿ ಅಂದ್ರೆ ಆಧ್ಯಾತ್ಮಿಕ ನಾನು ಕೇಳ್ಬೇಕಾಗೈತಿ.
ಖರೆ ಐತಲ್ಲ.